Gadag ಜಿಲ್ಲೆ ಗಜೇಂದ್ರಗಡ ಪಟ್ಟಣದಲ್ಲಿಂದು ರಾಮಮಂದಿರ ಲೋಕಾರ್ಪಣೆ ಮತ್ತು ಪ್ರಾಣ ಪ್ರತಿಷ್ಠಾಪನೆ ನಿಮಿತ್ತ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಿತು. ಈ ಅನ್ನ ಸಂತರ್ಪಣೆ ವಿಶೇಷನೆಂದರೆ ಡಾಕ್ಟರ್ ಅಬ್ದುಲ್ ಕಲಾಂ ಟ್ರಸ್ಟ್ ವತಿಯಿಂದ ಈ ಅನ್ನ ಸಂತರ್ಪಣೆಯ ಕಾರ್ಯಕ್ರಮ ನೆರವೇರಿತು. ಟ್ರಸ್ಟ್ನ ಅಧ್ಯಕ್ಷರಾದ ರಫೀಕ್ ತೋರ್ಗಲ್ ಅವರ ಅಧ್ಯಕ್ಷತೆಯಲ್ಲಿ ಡಾಕ್ಟರ್ ರಾಮಶಾಸ್ತ್ರಿಜಿಯವರ ಉಪಸ್ಥಿತಿಯಲ್ಲಿ ನಡೆಸಲಾದ ಈ ಕಾರ್ಯಕ್ರಮ ಮುಸಲ್ಮಾನ ಮತ್ತು ಹಿಂದೂ ಬಾಂಧವರ ಭಾವೈಕ್ಯತೆಯನ್ನ ಸೂಚಿಸಿತು. ಈ ಸಂದರ್ಭದಲ್ಲಿ ಅಬ್ದುಲ್ ಕಲಾಂ ಟ್ರಸ್ಟ್ನ ಅಧ್ಯಕ್ಷರಾದ ರಫೀಕ್ ತೋರ್ಗಲ್, ಡಾಕ್ಟರ್ ರಾಮಶಾಸ್ತ್ರಿ ಜಿ ಜಿರೆಯವರು, ಟ್ರಸ್ಟ್ನ ಸದಸ್ಯರು, ರಾಮ ಭಕ್ತರು ಉಪಸ್ಥಿತರಿದ್ದರು. ಸಂಘ ಎಸ್ ಮಠ, N K S T V four, Gajendragad.
ರಫೀಕ್ ತೋರಗಲ್ ವಕೀಲರು, ಗಜೇಂದ್ರಗಡ. ಇವತ್ತಿನ ದಿವಸ ಇದು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ನಾವು ಯಾಕೆ ಆಯೋಜನೆ ಮಾಡ್ಕೊಂಡಿದ್ದೀವಪ್ಪ, ಡಾಕ್ಟರ್ ಅಬ್ದುಲ್ ಕಲಾಂ ಟ್ರಸ್ಟ್ ವತಿಯಿಂದ ಆಯೋಜನೆಯನ್ನು ಮಾಡ್ಕೊಂಡಿದ್ದೀವಿ. ಇವತ್ತಿನ ದಿವಸ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿ ಇವತ್ತು ರಾಮ ರಾಮನ ಪ್ರತಿಷ್ಠಾಪನೆ ಇರೋದ್ರಿಂದ ನಾವು ಏನಪ್ಪ ಅಂದ್ರೆ ಎಲ್ಲ ಆ, ಜಾತಿ ಭೇದವನ್ನು ಮರೆತು ಇವತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಶ್ರೀರಾಮ ಸಮರ್ಥ. ಇವತ್ತು ಬೃಹದಾಕಾರವಾಗಿ ನಡೆದಂಥ ಅಯೋಧ್ಯೆಯೊಳಗೆ ರಾಮ ಪ್ರತಿಷ್ಠಾಪನೆ, ರಾಮಲಲ್ಲಾನ ಪ್ರತಿಷ್ಠಾಪನೆ ಅದ. ಅದರ ಅಂಗವಾಗಿ ಗಜೇಂದ್ರಗಡೊಳಗ ನಮ್ಮ ಆತ್ಮೀಯ ಸಹೋದರ ಸಮಾನರಾದಂಥ ರಫೀಕ್ ತೋರ್ಗಲ್ ಅಡ್ವೊಕೇಟ್ ಇವರು ಎಲ್ಲ ಕಾರ್ಯಕ್ರಮದೊಳಗೂ ಇಲ್ಲಿ ಅನ್ನ ಸಂತರ್ಪಣೆ ಮಾಡ್ತಾರ ಗಜೇಂದ್ರಗಡದೊಳಗ. ಇದರ ನಿಮಿತ್ತ ಇವತ್ತು ಅಯೋಧ್ಯೆ ರಾಮನ ಪ್ರತಿಷ್ಠಾಪನೆ ಮಾಡುವುದಕ್ಕೋಸ್ಕರ ಗಜೇಂದ್ರಗಡದೊಳಗೆ ಇವ್ರು ಅನ್ನ ಸಂತರ್ಪಣೆ ಮಾಡಿಕೊ ಮಾಡ್ಲಿಕ್ಕೋತಾರ. ಅದಕ್ಕೆ ದೇವರು ಅವ್ರಿಗೆ ಆಯುರ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಕೊಡ್ಲಿ ಅಂತ ಹೇಳಿ ಸರ್ವೇ ಜನ ಸುಖಿನೋ ಭವಂತ ಅನ್ನೋ ಫಾರ್ಮುಲಾದೊಳಗೆ ಇರ್ತಾರ. ಅದರೊಂದಿಗೆ ಏಕ್ ನಾಮ್ ಸದಾಪ್ರಿಯ ಅನ್ನಂಗ ಅವ್ರ ಜೀವನದೊಳಗೆ ಎಲ್ಲಾರ ಸಂಗತಿನೂ ಹೊಂದ್ಕೊಂಡಿರ್ತಾರ ಅಂತ ಹೇಳಿ ಅವ್ರಿಗೆ ಶುಭ ಹಾರೈಸ್ತಾ ದೇವ್ರು ಅವ್ರಿಗೆ ಆಯುರ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಎಲ್ಲ ಕೊಡ್ಲಿ ಅಂತ ಕೇಳ್ಕೊಂಡು ಮತ್ತೆ ಎರಡು ಮಾತು ಮುಗಿಸ್ತೀನಿ.